ಮನು ಬಗ್ಗೆ ಏನ್ ಹೇಳಿ, ಮನು ನನ್ನ ಫ್ರೆಂಡು. ಈ ಟೈಮಿಗೆ ಆ ಥರ ಆಗ್ಬಾರ್ದಾಗಿತ್ತು. ಆ್ಯಕ್ಚುಲಿ ಇದೆಲ್ಲ ಅವ್ರ ಪರ್ಸ್ನಲ್ಲು ಏನೋ ಆಗಿದೆ, ಒಂದು ಗ್ರಹಣ ಥರ ಬಂದಿದೆ. ಅದೇನೇ ಇದ್ರು ಇನ್ನೊಂದು ವಾರ ಫಿಫ್ಟೀನ್ ಡೇಸ್ ಆದ್ಮೇಲೆ ಆದರೂ ಅವ್ರು ಇಷ್ಟು ವರ್ಷ ಸುಮ್ಮನೆ ಇದ್ಬಿಟ್ಟು ಈ ಟೈಮಿಗೆ ಆ ಥರ ಮಾಡಬಾರ್ದಾಗಿತ್ತು. ಅದು ತುಂಬ ಬೇಜಾರಿದೆ. ಇವತ್ತು ಅವನಿಲ್ಲ ಅನ್ನೋದಕ್ಕೆ ನನಗೆ, ಯಾಕಂದ್ರೆ ತುಂಬ ಕಷ್ಟಪಟ್ಟಿದ್ದಾನೆ, ತುಂಬ ಕಷ್ಟಪಟ್ಟಿದ್ದಾನೆ. ಇದರಲ್ಲಿ ಎನ್ ಜಿ ಒ ಕ್ಯಾರೆಕ್ಟರ್ ಮಾಡಿರೋಳು ನಾನು, ನನ್ನ ಆರ್ಟಿಸ್ಟು. ಒಂದು ಸಿನಿಮಾ ಮಾಡಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ ಎಲ್ಲರೂ ಆ ಸಿನಿಮಾ ಆ ಫೀಲ್ಡಲ್ಲಿ ಇರೋರಿಗೆ ಗೊತ್ತಾಗುತ್ತೆ. ಬಟ್ ತುಂಬ ಕಷ್ಟಪಟ್ಟು ಅದರಲ್ಲೂ ಒಂದೂವರೆ ತಿಂಗಳಿಂದ ಆ ಥರ ಒಂದು ಪ್ರಚಾರ ಇಂಡಸ್ಟ್ರಿನಲ್ಲಿ ಯಾರೂ ಮಾಡಿಲ್ಲ ಅನ್ಸುತ್ತೆ. ಹಿಂದೆ ಮಾಡಿಲ್ಲ, ಮುಂದೆ ಮಾಡಲ್ಲ. ಆ ಥರ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಇನ್ವಿಟೇಷನ್ ಕೊಟ್ಟಿದ್ದಾನೆ ಅವನು. ಅವ್ನು ತಪ್ಪು ಮಾಡಿದಾನೋ ಸರಿ ಮಾಡಿದಾನೋ ನಾನು ಅವ್ನ ಪರ ಮಾತಾಡ್ತಾ ಇಲ್ಲ, ಬಟ್ ಈ ಟೈಮಿಂಗ್ ಮಾಡಬಾರ್ದಾಗಿತ್ತು. ಎಲ್ಲ ಚೆನ್ನಾಗೇ ಇರ್ತಾರೆ, ಚೆನ್ನಾಗಿದ್ದಾಗ ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ. ಈ ಟೈಮಿಂಗ್ ಮಾಡಿದ್ದು ತುಂಬ ತಪ್ಪು ಅವ್ರು ಯಾರು ಮಾಡಿರೋರು.
ಸಖತ್ತಾಗಿತ್ತು ಮೂವಿ. ಸಿನಿಮಾ ಅಂತ ಹೇಳೋದಕ್ಕಿಂತ ಅದರಲ್ಲಿ ಇರ್ತಕ್ಕಂಥ ಕಂಟೆಂಟ್ ಸೈಕಿದೆ. ಅಂದ್ರೆ ಜಾತಿ ವಿಷಯವಾಗಿ ಒಂದು ಪಂಗಡನೇ ಕೆಳಗಿಡ್ತಾರೆ, ಈ ಮೇಲ್ಜಾತಿ ಕೀಳ್ ಜಾತಿ ಅನ್ನೋ ಒಂದು ವಿಷಯದಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಈ ಮೂವಿನ ಹೇಳಿದ್ರೆ ಅರ್ಥ ಆಗಲ್ಲ, ಬಂದು ನೋಡಿದ್ರೆ ಮಾತ್ರ ಖುಷಿ ಆಗುತ್ತೆ. ವರ್ತ್. ಇಲ್ಲಿ ಹೀರೋ ಹೀರೋಯಿನ್ ದೊಡ್ಡವರು ಅದ್ ಆ ತರ ಅಲ್ಲ, ಬಟ್ ಇರೋ ಇರ್ತಕ್ಕಂಥ ಕಂಟೆಂಟ್ ಮಾತ್ರ ಮಸ್ತಾಗಿದೆ, ಸಖತ್ತಾಗಿದೆ. ಇಲ್ಲ ತೋ- ಇಲ್ಲಿ ಇಲ್ಲಿ ಅಂದ್ರೆ ಫಸ್ಟ್ ಇಂದ ಲಾಸ್ಟ್ ವರ್ಗೂ ಬೋರ್ ಆಗಲ್ಲ, ಎಲ್ಲೂ ಎಲ್ಲೂ ಬೋರ್ ಆಗಲ್ಲ. ಅಂದ್ರೆ ಕೆಲವು ಮೂವಿಲಿ ಬೋರ್ ಆಗುತ್ತೆ ಮಿಡ್ಲಲ್ಲಿ ಯಾವ್ದಾದ್ರು ಪೋರ್ಷನ್ ಬಂದಾಗ, ಇಲ್ಲಿ ಯಾವ್ದಕ್ಕೂ ಬೋರ್ ಆಗಲ್ಲ. ಮತ್ತೊಂದು ಕಷ್ಟಪಟ್ಟೆ ಮಾಡಿದ್ದಾರೆ, ಗೊತ್ತಿದೆ, ಮ- ಮನು ಮೌನ ಎಲ್ಲ. ಆ, ತುಂಬಾ ಚೆನ್ನಾಗಿದೆ ಮೂವಿ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ಆ ಜಾತಿ ಅನ್ನೋದನ್ನ ಹೊಡೆದಾಡಬೇಕು, ಹೊಡ ಹೋಗ್ಲಾಡಿಸ್ಬೇಕು ಅನ್ನೋಂಥದ್ದು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಆಸ್ ವೆಲ್ ಆಸ್ ಇಲ್ಲಿ ಹೊಸಬರಿಗೆ ಅವಕಾಶ ಕೊಟ್ಟಿರೋಂಥದ್ದು ಬಹಳ ಖುಷಿ ಕೊಡ್ತಾ ಇದೆ. ಆ ರೀಲ್ಸ್ ಅಲ್ಲಿ ಮಾಡೋಂಥವ್ರು ಇವತ್ತು ದೊಡ್ಡದೊಂದು ಸ್ಕ್ರೀನ್ ಮೇಲೆ ಬಂದಿರೋದು ಇನ್ನೊಂದು ಖುಷಿ ವಿಚಾರ. ಮನು ಅವ್ರ ಆಕ್ಟಿಂಗು ತುಂಬಾ ಚೆನ್ನಾಗಿ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಅವ್ರವ್ರ ತಕ್ಕಾಗೆ ಇದೆ. ಇನ್ನೂ ಒಂಚೂರು ಮಾಡಿದ್ರೆ ಚೆನ್ನಾಗಿರೋದು. But anyway, this is good movie. ಅಂದ್ರೆ ಅದು ಅದು ಅವ್ರವ್ರ ವೈಯಕ್ತಿಕ ಸರ್, ಅದ್ರ ಬಗ್ಗೆ ನಾನು ಮಾತಾಡಕ್ ಇಷ್ಟಪಡಲ್ಲ. But movie is a movie, movie movie ತರನೇ ತಗೊಳ್ಳೋಣ, ಚೆನ್ನಾಗಿದೆ.
ಸೊ ಸಿನಿಮಾ ಸೂಪರ್ ಆಗಿದೆ. ಏನ್ ಇಷ್ಟ ಆಯ್ತು ಅಂದ್ರೆ ನಮ್ ಜಾತಿ ನಮ್ ನಮ್ ಜಾತಿನ ನಾವೇ ಕ್ಲೀ ಕೀಳಾಗಿ ನೋಡ್ಬಾರ್ದು ಅನ್ನೋದು ಇಷ್ಟ ಆಯ್ತು. ಸೂಪರ್ ಆಗಿರೋದೆ ಮೂವಿ.
ಸರ್, ನಾನು ಕಾಮಿಡಿ ಕಿಲಾಡಿ ರಮೇಶ್ ಯಾದವ್ ಅಂತ. ನಾನು ಕಾಮಿಡಿ ಕಿಲಾಡಿಯಿಂದ ಈ Kuladalli Keelyavudo ಚಿತ್ರದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ಇದು ಕನ್ನಡದಲ್ಲಿ ಮೊಟ್ಟ ಮೊದಲನೇ ಪ್ರಯತ್ನ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಈ ಥರ ಸಿನಿಮಾಗಳು ನಾನು ಎಲ್ಲಿ ನೋಡಿಲ್ಲ. ಆ, ಇದಕ್ಕೆ ನಾ ಇದನ್ನ ನಾವು ಹೇಳೋದಕ್ಕಿಂತ ನಮ್ಮ ಅಭಿಮಾನಿ ದೇವರುಗಳು ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ಹಾರೈಸಿ ಆಶೀರ್ವದಿಸಿ ಬೆಳೆಸೋರು ಅವರು. ಅವ್ರಿಗೆ ಇಷ್ಟ ಆದ್ರೆ ಸಾಕು, ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಸರ್. ನೀವೇನ್ ದಿನ ಬೆಳಗಾದ್ರೆ ನೋಡ್ತಾ ಇರ್ತೀರಾ, ಇವಾಗ ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ಗಳು ಜನ ಬರ್ತಾ ಇಲ್ಲ. ಸೊ ನಿಜವಾಗ್ಲೂ ಒಂದ್ ಒಳ್ಳೆ ಚಿತ್ರ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ ಸಿನಿಮಾ. ಫಸ್ಟ್ ಇಂದ ಹಿಡಿದು ಕೊನೆ ತನಕನೂ ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ. ಬಂದು ನೋಡಿದ್ರೆ ಗೊತ್ತಾಗುತ್ತೆ ಥಿಯೇಟರ್ಗೆ. ನೀವು ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕರ್ಕೊಂಡ್ ಬಂದು ತೋರಿಸಿ. ತುಂಬಾನೇ ಚೆನ್ನಾಗಿದೆ ಸಿನಿಮಾ, ತುಂಬಾ ಚೆನ್ನಾಗಿ ಇಷ್ಟಪಡ್ತೀರಾ.
ಆ ಇವಾಗಿನ ಇದ್ರ ಬಗ್ಗೆ, ಜಾತಿ ಬಗ್ಗೆ ಮಾಡಿದ್ದಾರೆ. ಎಲ್ಲರೂ ನೋಡ್ಲೇಬೇಕಾದಂತ ಮೂವಿ, ಎಲ್ಲರೂ ನೋಡಿ.
ಮೂವಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ನೋಡುವಂತದ್ದು, ಫ್ಯಾಮಿಲಿ ಸಮೇತ ಬಂದು ನೋಡ್ಬೇಕು, ಅಷ್ಟು ಚೆನ್ನಾಗಿದೆ. ಯಾಕಂದ್ರೆ ಇದರಲ್ಲಿ ಮೇಲ್ ಮೇಲು ಕೀಳು ಜಾತಿ ಅನ್ನೋದು ಮನುಷ್ಯ ಇರಬಾರ್ದು ಅಂತ ಹೇಳಿ ಎಲ್ಲರೂ ನೋಡಿ ಖುಷಿ ಪಡಿ, ಆ ಶುಭ ಹಾರೈಸಿ ಅಂತ ಹೇಳಿ ನಾನು ಆಶಿಸ್ತೇನೆ.
ಮೂವಿ ಸಖತ್ತಾಗಿತ್ತು. ಇದರಲ್ಲಿ ಜಾತಿ, ಬೇರೆ ಜಾತಿ, ಕೀಳ್ ಜಾತಿ ಅಂತ ತೋರಿಸಿದ್ದಾರೆ. ಎಲ್ಲಾ ಜಾತಿನೂ ಒಂದೇ, ಯಾಕಂದ್ರೆ ಎಲ್ಲರ ಹತ್ರ ಇರೋದು ಮನುಷ್ಯರು ಅಷ್ಟೇನೆ. ಆ ಅದು ಸಖತ್ತಾಗಿ ತೋರ್ಸ್ಕೊಟ್ಟಿದ್ದಾರೆ. ಕಂಟೆಂಟ್ ಅಂತೂ ಸಖತ್ತಾಗಿದೆ. ಎಲ್ಲರೂ ಬಂದು ಥಿಯೇಟರ್ ಅಲ್ಲೇ ನೋಡಿ.